ನಾಲ್ಕು.
ನಿನ್ಕಿಂತ ಹೆಚ್ಚೈತೆ ನೀನು.
ಭಾಳ ಖುಷಿ ಆಯ್ತು ನಂಗೆ ಇವತ್ತ.
ಖುಷಿ ಆಯ್ತಾ?
ಬಾ.
ಅಲ್ಲಿ ಹೋಗಿ ಕುಂತ್ಕೊಂಡ್ ಮಾತಾಡೋಣ.
ಮೊದಲು ದೇವ್ರಿಗೆ ಸಾ ಮಾಡಿ ಬರೋಣ ಬಾ.
ಬಾ.
ದೇವ್ರಿಗೆ ಸಾ ಮಾಡಿ ಅಲ್ಲಿ ಒಂದ್ ಕಡೆ ಕುಂದ್ರು ಅವ್ರು ಬರ್ತಾರ, ಅವ್ರ ಕಾಟ ಹೆಚ್ಚಿನ ನನಗ ಹಿಂಬಲ ಅಡ್ಡಾಡ್ತಾರ ಬರೇ.
ಏನ್ ಮಾಡ್ದವ್ರು ನಮ್ ದೋಸ್ತರ ಅಂತಾರ ಅದಾರ, ಏನ್ ಮಾಡಕ್?
ಮತ್ತ ನಿಮ್ ಊರ್ ಜಾತ್ರೆ ಒಳಗ ಏನ್ ಕೊಡಿಸ್ತೀನಿ ನನಗ?
ನೀ ಏನ್ ಕೇಳ್ತಿ ಕೇಳ, ಅದನ್ನ ಕೊಡಿಸ್ತೀನಿ ನಾನು.
ಯಪ್ಪ ಮುಲ್ಲಾ ಹೋಗು, ಹೋದ ವರ್ಷ ಜಾತ್ರೆಗ ಒಂದ್ ಬಳಿ ಕೊಡ್ಸಿಲ್ಲ.
ಏ ಹುಚ್ಚಿ, ಏನ್ ತಗೊಂಡಿಲ್ಲ ಏನ್ ನೀನ್? 5,000 ರೂಪಾಯಿ ಖಾಲಿ ಮಾಡಿ ನೀನು.
ಎಲ್ಲಿ ಕೊಡ್ಸಿ? ಓ, ಎದಕ್ ಖಾಲಿ ಮಾಡಿನಪ್ಪ 5,000 ರೂಪಾಯಿ? ನಿನ್ ಬರ್ಡೇ ಇತ್ತು, ನೀನು ಖರ್ಚಾಗ್ಯಾವ, ನನಗ್ ಖರ್ಚು ಮಾಡಿ ಏನು? ಈ ಸಾರಿ ಜಾತ್ರೆ ಒಳಗ್ ಡ್ರೆಸ್ ಕೊಡಿಸ್ಬೇಕು ನೋಡ.
ಆಯ್ತಾ, ನೀ ಸಿಟ್ಟು ಹಾಕೋಬೇಡ ಮತ್ತೆ.
ಸಿಟ್ಟಾಗುದಿಲ್ಲ ನಂಗೆ.
ಹಾ,
ನಾಷ್ಟ ಏನ್ ಮಾಡಿದಿ ಮುಂಜಾನೆ?
ನಾಷ್ಟ ಏ ನಮ್ಮವ್ವ ಏನೋ ಮಾಡಿದ್ರು ಮರ, ಅದನ್ನೇ ತಿಂದ್ ಬನ್ನಿ.
ನಾನು ನಮ್ಮವ್ವ ರೊಟ್ಟಿ ಪಲ್ಯ ಮಾಡಿದ್ಲು, ತಿಂದ್ ಬಂದೆ. ಅವ ಅದಾನಲ್ಲ, ಅವ ದಪ್ಪಗದ ನೋಡು, ನಿಮ್ಮ ಮನಿ ಮಗ್ಳು ಇರ್ತಾನಲ್ಲ ಬೋಳ್ತಲ್ಲಿ ಅವ.
ಹಾ,
ಅವ್ನ್ ಹೇಳಿ ನೀನು, ನನಗ ಒಂದ್ ಸಂಬಂಧ ಸಾಕಾಗ್ಬಿಟ್ಟೈತಿ. ಎಲ್ಲಾರು ಹೋದೆ ಅಂತ ತಿಳ್ಕೊ, ಶ್ರುತಿ ಶ್ರುತಿ ಅಂತ ಗಂಟು ಬೀಳ್ತಾನ ಹಂಗ. ನೀ ಹೇಳ ಅವಂಗ.
ಮಗಗ್ ಗೊತ್ತೈತಿ ನೀ ನಮ್ಮ ಹುಡುಗಿ ಅಂತ, ಆದ್ರೂ ನನ್ನ ಮಗ ನಿನ್ ಕಾಡಾಕತ್ತಾನ.
ಈಗ ಬರ್ತಾನ ನೋಡ್, ಬಾಯಿ ತೆರ್ಕೊಂಡ್ ಕೆಂಪ ಬಾಯಿ ಮಾಡ್ಕೊಂಡ್.
ಹೇಳ್ತೀನಿ ತಡಿ ನಾ ಅವಂಗ.
ಗೊತ್ತಾಗಂಗಿಲ್ಲ ಅವನ ವಯಸ್ಸೇನು ನನ್ನ ವಯಸ್ಸೇನು.
ನಾನೇ ಹೇಳ್ತೀನಿ ತಡಿ ಅವಂಗ, ಸರಿಯಾಗಿ ಪಾಠ ಕಲಿಸ್ತೀನಿ ಅವಂಗ.
ಒಂದಿಟ್ ಯಾರು ಚಂದ ಕಂಡ್ರೆ ಸಾಕು, ನೋಡ್ಕೊತ ನಿಂತು ಬಿಡುದು ಬಾಯಿ ತೆರ್ಕೊಂಡ್.
ಹೌದೌದು,
ಮುದುಕರ್ನು ಅಟ್ಟ, ಧೋತ್ರದವ್ರು ಅಟ್ಟ.
ಇರ್ಲಿ ಇರ್ಲಿ ಇರ್ಲಿ, ನೀ ಫೀಲ್ ಆಗೋಬೇಡ.
ಯಪ್ಪಾ ಎಷ್ಟು ಬಿಸಿಲೈತಲ್ಲ, ಆಗ ಬಂದ್ ನೋಡು.
ಏ ಬಾ ಇಲ್ಲಿ.
ಅಲ್ಲ ಶ್ರುತಿ, ನಿಮ್ಮ ಮನ್ಯಾಗ ನಿಮ್ಮ ಅವ್ರ ಹುಡ್ಕ್ಯಾಡಕತ್ತಾಳ, ನೀ ನೋಡಿದ್ರೆ ಇಲ್ಲಿ ಬಂದು ಕೂತಿಲ್ಲ ನಾಗೇನ್ ಕೂಡ.
ನಮ್ಮ ಹುಡುಕಿದ್ರ ಏನಾರ ಮಾಡ್ಲಿಕ್ಕೆ ನಿನಗೆ ಎದಕ್ ಬೇಕು? ನಾ ಎಲ್ಲಾರು ಬಂದ್ ಕುಂದಿರ್ತೀನಿ, ನನ್ ಇಷ್ಟ ನನ್ ಕಾಲು.
ಎಲ್ಲೋ ನಮ್ಮ ಹುಡುಗಿ ನಮ್ಮ ಮನೆ ಅಂತಕ್ ಬರೋವಾಗ ಆಕಿಗೆ ಏನೋ ಕಾಡ್ತಿ ಅಂತಲ ನೀ ಯಾಕ?
ಈಕಿಗೆ ಯಾಕೆ ಕಾಡ್ಲಿ? ಯಾಕೆನ್ ತ್ರಿಪುರ ಸುಂದ್ರನ?
ನಾ ತ್ರಿಪುರ್ ಸುಂದ್ರಿ ಇದ್ದಿದ್ದಕ್ಕ ನೀ ಶ್ರುತಿ ಶ್ರುತಿ ಅಂತ ನಾಯಿ ತರ ಜೋಲ್ ಸುರಿಸ್ಕೊಂಡ್ ಅಡ್ಡಾಡ್ತಿ.
ನಿಮ್ಮ ಹುಡ್ಕ್ಯಾಡಕ್ ಬಂದಿದ್ ನಾ ಹೇಳಿದ್ದ ಅಷ್ಟ. ನಿನ್ ಹಿಂದೆ ಯಾಕೆ ಜೋಲ್ ಸುರ್ಸ್ಕೊಂಡ್ ಅಡ್ಡಾಡ್ಲಿ?
ನೋಡಪ್ ನೋಡಕ್ಕಿ ನಮ್ಮ ಹುಡುಗಿ ಅದಾಳ, ನಮ್ಮ ಹುಡುಗಿ ತಂಟಕ್ ಮಾತ್ರ ನೋಡ್ ಮತ್ ನಿನ್ ಬ್ಯಾರೇನ್ ಮಾಡ್ತೀನಿ ನಾನು.
ಗೊತ್ತೈತಳ. ಏ ಇವನ್ ಜೊತೆ ಏನ್ ಮಾತಾಡ್ಕೊಂಡ್ ಟೈಮ್ ವೇಸ್ಟ್ ಮಾಡ್ತಿ, ಬಾ.
ನನ್ ನಡಿ ಹೋಗು ನಡಿ ನಾವು.
ನಿಮ್ಗೆ ಯಾರು ಟೈಮ್ ವೇಸ್ಟ್ ಮಾಡಂದ್ರ ಹೋಗ್ ದಾರಿ ಐತಲ್ಲಿ, ನಿಮ್ಮ ಹುಡ್ಕ್ಯಾಡತ್ತಾಳ, ಹೋಗ್ ಮನಿಗ್ ಹೋಗ.
ಏ ಸರಿಯಾ ಮಗ.
ಸುಬ್ ಎಟ್ ನಾಟಕ ಮಾಡ್ತಾಳ ನೋಡ, ಎಲ್ಲ ಕಾಳಗ್ ಸಿಕ್ಕೇ ಸಿಗ್ತಾಳಲ್ಲ.
ಸಲ ಬಸವಣ್ಣಪ್ಪಂದ ಜಾತ್ರೆ ಊರ್ ಮಾಡ ಹಾ ಫಂಕ್ಷನ್ ಮಾಡ್ಬಿಡ್ ನಾವು.
ಕುಂಭ ಪೂಜೆ ಇಟ್ಕೊಂಡು ಫಂಕ್ಷನ್ ಮಾಡ್ಬಿಡು ನಾವು.
ಇಲ್ಲೇ ಕುಂದ್ರ.
ಇಲ್ಲ.
ಇವ್ರು ಯಾರು ರೂಪಾಯ ನೋಡಲ್ಲಿ.
ಏನಪ್ಪ ದೇವ್ರ ಗುಡಿ ಪಾಡಿ ಏನ್ ಇವ್ರಿಗೆ?
ಏನ್ ವಯಸ್ಸ?
ಯಾಕ್ರಿ?
ಏನ್ ದೇವ್ರ ಗುಡಿ ಅದು ಗೊತ್ತಾಗೋಲ್ಲ ನಿಮಗ?
ಏ ಗುಡಿ ಮತ್ತೆ ಸಾಮಾನಕ್ ಬಂದೀವ್ರಿ. ಗುಡಿ ಎದಕ್ ಮಾಡ್ಯಾರ್ರಿ? ಗುಡಿ ಎದಕ್ ಐತ್ರಿ?
ಗುಡಿ ಎದಕ್ಕೆ ಐತಂದ್ರ
ನೀವ್ ಬರೇ ಬ್ಯಾರೆ ತಪ್ಪಾಗಿ ತಿಳ್ಕೊತೀರಲ್ರಿ. ನೂರೊಳಗ ಒಬ್ರು ಹಂಗಿರ್ತಾರ, ಎಲ್ಲಾರು ಹಂಗ ಇರ್ತಾರನ್ರಿ?
ಏ ಯವ್ವ, ನಾವು ನೋಡಿವ, ಅದಕ್ಕೆ ನಿಮಗೆ ಮಾತಾಡಕತ್ತೀವ.
ಏನ್ರಿ ಪ್ರೇಮಿಗಳ ಬೆಲೆನೇ ಇಲ್ಲಲ್ಲ. ನಿಮ್ಗೆ ನಡೀತೈತ್ರಿ? ಮುದುಕರಾಗಿರಿ, ಮೊದ್ಲಿನ ಕಾಲದಾಗ ಅದಿರಿ.
ವಯಸ್ಸಾಗ ಮಾಡಿ
ಹುಟ್ಟಿದ ಕೂಸ್ ನೋಡಿ ನೀನು.
ಈಗ 18 ನಡ್ತಾವ.
ಯಪ್ಪ 18?
ಹೌದು.
ಹಂಗಾದ್ರ ನನಗ 38 ನಡೀತಾವ ನೋಡಿ ಈಗ.
ವಯಸ್ಸಾಗಿಲ್ಲ.
ಕೇಳಕಿನ್ನ.
ಏ ನನ್ಗೇನ್ ಕೇಳ್ತಿ?
ಎಷ್ಟೇನ ಆಯ್ತು?
ಏನ್ ಹಾಕದ ನೀವು ಅಜ್ಜ
ಏ ಗೋರಿ ಹಾಕಿ ಇನ್ನೊಂದು ತಾಸು ಒಪ್ಪತ್ನ್ಯಾಗ.
ಅಂತಳ್ರಿ. ಹಿಂಗ ಮಾಡಕತ್ತಂದ್ರ ನೋಡ್ ಗೋತ್ರನ ಕೈಯಾಗ ಕೊಡ್ತೀನಿ ನಿನಗ.
ಹೌದು ನಂದ.
ಇವ ಹಿಂಗ್ಯಾಕ್ ಮಾಡ್ತಾನ್ರಿ ಇವ? ಮದ್ವಿಗಿದ್ವಿ ಆಗೈತೇನ್ ಇಲ್ರಿ ಇವಂದು?
ಹಂಗ ಮಾಡಕ್ ಹೋಗ್ಬೇಡ.
ಮತ್ ಜೋತ್ರ ಕಳ್ತನಂತ ನನ್ನ.
ಮತ್ತೆ ಹಿಂಗ್ ಮಾತಾಡಿದ್ರೆ ಬಿಡ್ತಾರ?
ಮೈ ಮೇಲೆ ಬರ್ತಿಲ್ಲ ಯಪ್ಪ, ವಯಸ್ಸಾದ್ರ ಒಂದಿಟ್ಟ ನಿಗಾ ಇಡು
ಹಾ.
ಹಂಗಲ್ಲ, ನೀ ಜೋತ್ರನ ಕಳ್ತೀನಿ ಅಂತೀಯಲ್ಲ ಮ್ಯಾಗ ಬಂದ.
ಬೈ. ಏ ನಡಿ ಇವ್ನ್ ಜೊತೆ.
ಏ ಬಾಬಾ, ನೀ ಯಾಕೆ ಕುಡಿಯ ಜಾತ್ರೆ ನಿಂತಿ?
ಏ ಏ ನಾಗ ನಾಗ ನಾಗ, ಏ ಬಾಲೆ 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 ಬಾಲೆ.
ಏ ಕುಂದ್ರ.
ಏ ಹೋಯ್ಪ ಹೋಗ್ ಹೋಗ್ಕೋತಾನ ಅಜ್ಜ.
ನೀ ಅಲ್ಲಿ ಕಾರ್ ಗಿಡ ಕುಂದ್ರ, ನಾ ಬರ್ತೀನಿ. ಏನಾಯ್ತ್ರಿ?
ನಾಗ ಬಾರಿ ಹಿಡ್ದೆ
ಏ ನಿನ್ಗೆ ಯಾಕೆ ಬೇಕು ಮರ? ಹಿಂದಲ್ಲ ನಾ ಗುರಿ ಹೋಗಂಗದಿ.
ನನಗೊಂದ್ ನೋಡ್ಲಿಪ್ಪ.
ನೋಡಿ, ಇಂದಲ್ಲ ನಾಳೆ ಗೋರಿಗೆ ಹೊಂಟಿ, ಹುಡುಗಿ ನೋಡೈತಿ. ಆ ಮುದುಗುಬ್ಬಿ ಏ ಮನೆ ಮನೆ ಹೋಗೋಗ್ನಿ ಹೋಗೋನಿ.
ಹೋಗೋ ಮರ, ಏನ್ ಹಚ್ಚಿ ಗಂಟಿ ಪಂಟಿ ಅಂತ ಹೋಗ್ತೀನಿ.
ಏ
ಹೋಗೋನಿ.
ಕಾಯಿ ಕಾಟ್ ಹೋಗ್ತೀನಿ.
ಏ ಗಂಟೆ ಬಡ್ದವಲ್ಲ ಏನಾಗ?
ಏ ನಮ್ಮ ಹುಡಿ ಕಾಯಕ ತೊಗೊಂಬರ, ನಾ ಹೋಗ್ತೀನ.
ಅಲ್ಲ, ಅವಾಗ ಗಂಟಿ ಬಡ್ದ ಹೋಗಂತಿ. ಮೊದಲ ಗಂಟಿ ಬಡ್ದ ಹೋಗ್ಯಾನ ನಾವು ದೇವ್ರಿಗೆ.
ಹೌದಾ?
ಹಾ, ಅಲ್ಲೋಪ, ಇಂಥವೆಲ್ಲ ಎದಕ್ ಬೇಕು ನಿನಗೆ? ಹಾಳು ಸಾಬರಿ.
ಏನು
ಹಾ, ವಯಸ್ಸಾಗೈತೆ, ಇನ್ನಲ್ಲ ನಾ ಈ ಗೋರಿಗೆ ಹೋಗವ, ಎದಕ್ ಬೇಕು ನಿನಗೆ ಇವೆಲ್ಲ? ಹರೇ ವಯಸ್ಸಿನಾಗ ರಗಡಿ ಬೇಕು ನೀನು ಅವ್ರಿಗೈತೆ ಮಾಡಿಯಲ್ಲ.
ಹಳಿದಾದ್ರೂ ಹುಳಿ ಹೋಗುದಿಲ್ಲ ಇದ.
ಹುಲಿ ಹೋಗೋದಿಲ್ಲ.
ಮುಂಚೆನ ಹುಳಿ ಹೋಗುದಿಲ್ಲ ಅದ.
10 ಮಂದಿ ನೋಡಿದ್ರೆ ಕ್ಯಾಕರ್ಸಿ ಉಗುಳ್ತಾರೆ ನಿನಗೆ.
ಯಾಕೆ ಹೋಗ್ತಾರ? ಹಳಿ ಆದ್ರೂ ಹುಳಿ ಹೋಗತ್ತನ ಅದ. ಏನ್ ಹೇಳ್ತು ಇದು ಮ್ಯಾಗ?
ಕಾರಣಕಲ್ಲ ಹಿಂಗ ಬಂದ ಹೇಳಿ.
ಆದ್ರೂ ಬಸುವ ಮಸ್ತ್
ಮೊಮ್ಮಗಳು ವಯಸ್ಸಿನ ಕೆದಾಳ ಆಕೆ.
ಅದಾಳ ಅದಾಳ ಅದಾಳ.
ಈ ಕಣ್ಣಿಲೆ ನೋಡ್ದ, ಈ ಕಣ್ಣಿಲೆ ಬಿಟ್ಟು ಬಿಡುದ.
ಆತ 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 ಬಿಟ್ಟು ಬಿಡು ತಮ್ಮ, ಬಿಟ್ಟು ಬಿಡು.
ಎದಕ್ ಬೇಕು ಅಂತ ಅಲ್ಲ ನಮಗೆ. ಹಾ, ಹಿಂಗ ಇರುತ್ತ ಬಾ.
ಹಾ.
ಇವ ಆ ಮುದುಕರ ಜೊತೆ ಏನ್ ಮಾತಚ್ಚನ? ಏ ಬಾ ಲಘು ನಾಗು. ಏನ್ ಅನ್ನಕತ್ತಿದ್ನವ?
ಏನ್ ವಟ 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 ಹಚ್ಚಾಕತ್ ಬಿಟ್ರ.
ಹಂಗ್ಯಾಕ್ ಮಾತಾಡ್ತಾರ? ವಯಸ್ಸಾದ್ರೂ ಬುದ್ಧಿ ಇಲ್ಲ ನೋಡವ್ರಿ. ವಯಸ್ಸು ಎಲ್ಟರ್ನ ಬುದ್ಧಿ.
ಏನ್ ಮರ ಸಣ್ಣ ಹುಡುಗರು ಸೇವ್ ಮಾಡಾಕತ್ತಾರ ಅವ್ರು.
ಅವ ಮುತ್ತೆ ಕುಡಿತಿರ್ಬೇಕಳವ, ಅದಕ್ಕ ಹಂಗ ಮಾಡ್ತಾನ.
ಹಾ, ಎಲ್ಲಿ ಬರ್ದ ನಾವು ನೋಡಿದ್ರೆ ಯಾರು ಸುಮ್ ಬಿಡ್ತಾರ? ನೀನ್ ನೋಡಿದ್ರೆ ಮುದುಕರು ಎದ್ದೇಳ್ತಾರ, ಸಣ್ಣ ಹುಡುಗರು ಎದ್ದೇಳ್ತಾರ.
ಅದು ಕರನ ಬಿಡು ಬಾ.
ಒಂದ್ ಸ್ವಲ್ಪ ಮೇಕಪ್ ಮಾಡ್ಕೊ, ಕಡಿಮೆ ಮಾಡ್ಕೋ ಮತ್ತೆ.
ಏಯಪ್ಪ ನಾ ಮೇಕಪ್ ಮಾಡಿನಿ, ಮುಖ ತಗೊಳ್ಳೇನೆ ಈಗ, ಇಲ್ಲ ಜದ್ಕೊಂಡ್ಬಿಡ್ತೀನಿ ನೋಡ್ ಕಲ್ ತಗೊಂಡ್ ತಲಿ ತಲಿ.
ಬಾ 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 ಬಾ, ಸಿಟ್ ಹಾಕು.
ಏನೋ ನಾವು ಲಗ್ನ ಆತ ನಿಂದ?
ಲಗ್ನ ಆಯ್ತು ಮರ ನಮ್ಮ ಹುಡುಗಿ.
ಯಪ್ಪ, ನಿನಗೂ ಹುಡುಗಿ?
ಯಾಕೆ ನಮ್ಮಂಗಿಲ್ಲ ಏನ್ ನನ್ಗೇನಾಗೈತಿ?
ಈ ಊರಾಗ ಎಲ್ಲಾರ್ಗಿ ಎಲ್ಲಾರು ಸಟ್ಟಾರ, ನಾನೊಬ್ಬ ಸಿಂಗಲ್ ಓದನ ಕಾಂತತಿ ಇಲ್ಲಿ.
ಅಂದ್ರ ನೀವ್ ಎಗ್ ರೈಸ್ ಬಾಳ ತಿಂತಿರ್ಬೇಕಣ್ಣ, ಸ್ವಲ್ಪ ಎಗ್ ರೈಸ್ ತಿನ್ನೋದ್ ಕಮ್ಮಿ ಮಾಡ. ಪಿಜ್ಜಾ ಬರ್ಗರ್ ಲಾಲಿಪಾಪ್ ತಿನ್ನೋದ್ ಕಲಿ. ಪಿಜ್ಜಾ ಬರ್ಗರ್ ನೋಡ್ಯಾರ ಬೀಳ್ತಾಳ.
ಯಪ್ಪ, ಅಣ್ಣ ಅನಿಸಿದೆ ಮಗ್ಲಿಂತ.
ಮತ್ ಏನ್ ಅನ್ಸ್ಬೇಕಾಯ್ತು ನಮ್ಗ?
ನಾ ಪಿಜ್ಜಾ ಎಗ್ ರೈಸ ತಿಂದ್ರ ಹುಡುಗ್ಯಾರ ಬಿಡಂಗಿಲ್ಲನ?
ಅಯ್ಯ ಮತ್ ಮಾಮ ಹೇಳ್ಬೇಕನ,
ಅವೆಲ್ಲ ಬೆಳಂಗಿಲ್ರಿ.
ಏನ್ ತಿನ್ಬೇಕು?
ಪಿಜ್ಜಾ ಬರ್ಗರ್ ತಿನ್ಬೇಕು, ಎಗ್ ರೈಸ್ ತಿಂದ್ರ ಬೀಳಂಗಿಲ್ಲ.
ಪಿಜ್ಜಾ ಬರ್ಗರ್ ಗೌರಿ ಹೆಂಗೈತಿ ನೋಡಿ.
ಪಿಜ್ಜಾ ಬರ್ಗರ್ ಕೂಡಿ ನಾಳೆಯಿಂದ.
ಇಲ್ಲಪ್ಪ, ನೀ ಚಜ್ಜಿ ರೊಟ್ಟಿ ಪುಂಡಿ ಪಲ್ಯ ತಿಂದ ಹೊಟ್ಟಿ ತುಂಬ್ಕೊ. ಆತ್ ನಾವ್ ಬರ್ತೀವಪ್ಪ, ಹೋಗುಂಬ ಸುಮ್ಮನೆ.
ನಾಳೆಗೆ ನನಗೊಂದ್ ಎರಡು ಪಾರ್ಸಲ್ ತೊಂಬ ನಾಳೆಗೆ.
ಏ ಹೋಗೋ ಮಾರ.
ಏ ತೊಂಬ ನಾಳೆಗೆ.
ಎಲ್ಲಾರ್ಗು ಕಾಟಾನ. ಲವರ್ಸಿಗೆ ಬೆಲೆನೇ ಇಲ್ಲ ನೋಡು. ಮುದುಕರದಿಂದ ಹಿಡಿದು ಸಣ್ಣ ಹುಡುಗರದಿಂದ ಹಿಡಿದು ಯಾರಿರ್ಲಿ ಸ್ವಲ್ಪ ಅವ್ರಿಗೆ ಹೆಣ್ಮಕ್ಳ ಮೇಲೆ ಮರ್ಯಾದೆ ಅನ್ನೋದು ಗೊತ್ತಿಲ್ಲ. ಹೆಂಡತಿ ಮಕ್ಳಾಗಿರ್ತಾರ, ಮನ್ಯಾಗ ಆರಾಮ್ ಇರ್ಬೇಕು. ಅದನ್ ಬಿಟ್ಟು ಇನ್ನೊಬ್ರು ನೋಡ್ಬಿಟ್ಟು ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಲವರ್ಸಿಗೇನ್ ಬೆಲೆನೇ ಇಲ್ಲ. ಅಲ್ಲ, ಪ್ರೇಮಿಗಳಿಗೇನು ಜಾಗನೇ ಇಲ್ಲ. ಗುಡಿಯಾಗ ಹೋದ್ರುನು ಬೇರೆ ತಪ್ಪಾಗಿ ತಿಳ್ಕೊಂತಾರ. ಯಾಕ ನಾವ್ ಏನ ಬ್ಯಾರೆನ ಮಾಡಕ್ ಹೋಗಿರ್ತೀವಿ, ಕೆಲ್ಸ ಮಾಡಕ್ ಹೋಗಿರ್ತೀವಿ.
ಅವ್ರ ಏನ್ ತಿಳ್ಕೋದ ಆ ತರ ತಿಳ್ಕೊತಾರ ಬಿಡ್ಬಿ.
ಆದ್ರೂ ನೋಡೋ ನೋಟ ಸರಿ ಇಲ್ಲ ಅವ್ರದ್ದು. ಜನ ಗೊತ್ತಿಲ್ದೇನೆ ಏನೇನೋ ಮಾತಾಡಕ್ ಹೋಗ್ಬಾರ್ದು.
ಅವ್ರಿಗಾರ ನಾವ್ ಅನ್ನೋದ್ ಏನ್ ತಪ್ಪೈತ್ ಬಿಡು ಶ್ರುತಿ. ನೂರಾಗ ಒಬ್ರು ಯಾರ ಮಾಡಿರ್ತಾರ, ಅವ್ರ ಬಗ್ಗೆ ತಿಳ್ಕೊಂಡ್ ಅವರು ನಮ್ ಬಗ್ಗೆ ಆ ತರ ಮಾತಾಡ್ತಾರ. ಆದ್ರೂ ಪ್ರೇಮಿಗಳಿಗೆ ಇವು ಈಗಿನ ಕಾಲದ ಬೆಲೆನೇ ಇಲ್ಲ ನೋಡು.
ಹೌದು, ಅದಕ್ಕ ಮಾಡೋ ಜಾಗದಾಗ ಮಾಡ್ಬೇಕು. ದೇವಸ್ಥಾನದಾಗ ಹಿಂಗೆಲ್ಲ ಅಡ್ಯಾಡಕ್ ಹೋಗ್ಬಾರ್ದು. ಅವ್ರಿಂದ ಹೆಸರು ನಾವು ಕೆಡ್ಸ್ಕೋಬೇಕಾಗತ್ತ. ಎಲ್ಲಾ ಪ್ರೇಮಿಗಳಿಗೂ ಒಂದ್ ಕೆಟ್ಟ ಹೆಸರು ಬರುತ್ತ.
ಹೌದು, ಹೋಲ್ ಬಿಡ. ಯಾಕೆ ನೀ ಏನ್ ತಲೆ ಇಟ್ಕೊಂಡ್ ಏನಾದ್ರ ಬಗ್ಗೆ
ಎಲ್ಲ ಆದ್ರೂ ಬೇಜಾರಾಗತ್ತ.
ಹೋಲ್ ಬಿಡ, ಏನಾಗಲ್ಲ. ಅವರು ಹಿರಿಯರ ಅಕ್ಕಾರ, ಅವ್ರಿಗೆ ಗೌರವ ಕೊಡ್ಬೇಕು ನಾವು.
ಅದು ಹೌದ್ ಬಿಡು, ಮಾಡೋ ಜಾಗದ ಮೇಲೆ ಮಾಡ್ಬೇಕು.
ಹ್ಮ್ ಹ್ಮ್ ಹೌದು.
ಲವರ್ಸ್ ದೇವಸ್ಥಾನದಾಗೆಲ್ಲ ಇಟ್ಕೋಬಾರ್ದು. ಆತ್, ನಾವ್ ಈ ತರ ಹುಚ್ಚರ್ ತರ ತಿರ್ಗೋದ್ಕಿಂತ ಬಡ ಬಡ ನಮ್ ಮನ್ಯಾಗ ನಿಮ್ ಮನ್ಯಾಗ ಒಪ್ಪಿಸ್ಕೊಂಡ್ ಮದ್ವಿ ಮಾಡ್ಕೊಂಡ್ಬಿಡೋಣ.
ಆಯ್ತು.